ನಮಸ್ಕಾರ, K F E T A Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಕೆಲ ಸಂಚಿಕೆಯಲ್ಲಿ ನಾನು trading ಬಗ್ಗೆ ಮಾತನಾಡ್ತಾ ಇದ್ದೆ. ಸೊ trading ಅಂದ್ರೆ ಏನು, ಇಂಟ್ರಾಡೇ trading ಅಂದ್ರೆ ಏನು, ಮತ್ತೆ ಆ trading ಮಾಡಬೇಕು ಅಂದ್ರೆ ಯಾವ್ಯಾವ ರೀತಿಯಾದಂತಹ ಪ್ಲಾಟ್ಫಾರ್ಮ್ಸ್ಗಳನ್ನ ಸೌಲಭ್ಯತೆ ಇರುತ್ತೆ, ಬ್ರೋಕರ್ಸ್ಗಳು ಹೇಗೆ ಮಾರ್ಜಿನ್ ಅನ್ನ ಕೊಡ್ತಾರೆ, ನಾವು ಹೇಗೆ ಅದಕ್ಕೆ ಅಡ್ವಾನ್ಸ್ ಕೊಟ್ಟು ಟ್ರೇಡ್ ಮಾಡಬೇಕು ಅನ್ನುವಂಥ ವಿಚಾರಗಳನ್ನೆಲ್ಲ ನಾನು ಹೇಳ್ತಿದ್ದೆ. ಟ್ರೇಡ್ ಮಾಡೋದು ಕಂಪಲ್ಸರಿನ ಇಲ್ವೋ ಅನ್ನೋದು ನಿಮಗೆ ಬಿಟ್ಟಿದ್ದು. ಯಾವುದೇ ರೀತಿಯಾದಂಥ trading ನಿರ್ಧಾರಗಳನ್ನು ನೀವು ತಗೊಂತೀರಾ ಅಂತಂದ್ರೆ ಅದಕ್ಕೆ ಸೂಕ್ತವಾದಂತಹ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ನ ಮೊರೆ ಹೋಗ್ಬಿಟ್ಟು ನೀವು trading ಮಾಡಿ. ನಾನು ಯಾವುದೇ ರೀತಿಯಾಗಿ ಇಲ್ಲಿ ಟಿಪ್ಸ್, ಸ್ಟಾಕ್ ಟಿಪ್ಸ್ಗಳಾಗಲಿ ಅಥವಾ ಟ್ರೇಡಿಂಗಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನಾಗಲಿ ನಾನು ಹೇಳಲ್ಲ, ಯಾವ ಶೇರ್ ಅಂತ ತಗೋಬೇಕು ಮಾರಬೇಕು ಅಂತ ಹೇಳಿ. ಇದು ಸಂಪೂರ್ಣವಾಗಿ ಶೈಕ್ಷಣಿಕ ಒಂದು ಪರ್ಪಸ್ಸಿಗೋಸ್ಕರ, ಎಜುಕೇಷನಲ್ ಪರ್ಪಸ್ಸಿಗೋಸ್ಕರ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮುಂದುವರಿಸ್ತೀನಿ. ಹಳೆ ವಿಡಿಯೋಗೆ ಸಂಬಂಧಪಟ್ಟಂಥ ವಿಚಾರ, ಟ್ರೇಡಿಂಗಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಮಾಡಿದ್ದೆ, ಅದರ ಒಂದು ಮುಂದುವರಿದ ಭಾಗ ಇದಾಗಿದೆ. ಎಸ್ ಎಲ್ ಬಿ ಎಂ ಅಂತ ಒಂದು ಕಾನ್ಸೆಪ್ಟ್ ಇದೆ. ಎಸ್ ಎಲ್ ಬಿ ಎಂ ಅಂದ್ರೆ ಸ್ಟಾಕ್ ಲೆಂಡಿಂಗ್ ಅಂಡ್ ಬಾರೋವಿಂಗ್ ಅಂತ ಹೇಳಿ ಹೇಳ್ತಾರೆ, S L B M. So ಈ ಸ್ಟಾಕ್ ಲೆಂಡಿಂಗ್ ಮತ್ತು ಬಾರೋಯಿಂಗ್ ಈ ವಿಧಾನದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ದೀರ್ಘಾವಧಿಯಲ್ಲಿ ಶೇರ್ಗಳಲ್ಲಿ ತೊಡಗಿಸ್ಕೊಂಡಂತಹ ಇನ್ವೆಸ್ಟರ್ಸ್ಗಳು ಏನಿರ್ತಾರೆ ಅವ್ರು ಏನ್ ಮಾಡ್ತಾರೆ, ತಮ್ಮ ಶೇರ್ಸ್ಗಳನ್ನ ಬ್ರೋಕರ್ಸ್ಗಳಿಗೆ ಪ್ಲೆಡ್ಜ್ ಮಾಡ್ತಾರೆ. ಸೊ ಪ್ಲೆಡ್ಜ್ ಮಾಡೋದ್ರ ಮೂಲಕ ಏನ್ ಲಾಭ ಸಿಗುತ್ತೆ ಅಂದ್ರೆ, ಅವರಿಗೆ ಬ್ರೋಕರ್ಸ್ಗಳು ಅಶೂರ್ಡ್ ಆಗಿ ನಿಮಗೆ ನಾವು ಬಡ್ಡಿ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಈಗ ಇರುವಂತಹ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಇರುವಂತಹ ಹಲವಾರು ಡಿಜಿಟಲ್ ಬ್ರೋಕರ್ಸ್ಗಳು ಸಹ ಈ ವಿಧಾನಗಳನ್ನ ಅಡಾಪ್ಟ್ ಮಾಡಿದ್ದಾರೆ. ಇದ್ರ ಮುಖ್ಯ ಏನ್ ಮಾಡ್ತಾರೆ ಅಂತಂದ್ರೆ, ಈಗ ನಿಮ್ಮ ಉದಾಹರಣೆಗೆ ಈ ಎಕ್ಸ್ ವೈ ಝೆಡ್ ಅನ್ನೋರು ಒಬ್ರು ಇನ್ವೆಸ್ಟರ್ ಆಗಿದ್ದಾರೆ, ಲಾಂಗ್ ಟರ್ಮ್ ಇನ್ವೆಸ್ಟರ್ ಅಂತ ಅನ್ಕೊಳ್ಳಿ. ಆ ಎಕ್ಸ್ ವೈ ಝೆಡ್ ಹತ್ರ ಸಾವಿರ ಶೇರ್ ಒಂದು ಕಂಪನಿ ಇದೆ ಅಂದ್ರೆ, ಆ ಸಾವಿರ ಶೇರ್ನ ಬ್ರೋಕರ್ ಕೈಯಲ್ಲಿ ಕೊಟ್ಬಿಟ್ಟು ಪವರ್ ಆಫ್ ಅಟರ್ನಿ ಬ್ರೋಕರ್ ಹತ್ರನೇ ಹೇಳ್ಬಿಟ್ಟು ಒಂದು ಸೈನ್ ಮಾಡಿಟ್ಟಿರ್ತಾರೆ. ಅದರ ಮುಖ್ಯನ ಬ್ರೋಕರ್ ಏನ್ ಮಾಡ್ತಾರೆ, ತಿಂಗಳು ತಿಂಗಳಿಗೆ ಆ ಶೇರಿಗೆ ತಕ್ಕಂತೆ ಒಂದಿಷ್ಟು ಶೇಕಡದಷ್ಟು ಹಣವನ್ನ ಇವರ ಖಾತೆಗೆ ಜಮಾ ಮಾಡುವಂತ ಒಂದು ಪ್ರಕ್ರಿಯೆ ಇರುತ್ತೆ ಅನ್ನುವಂಥ ವಿಚಾರ. ಸರಿ, ಈ ಹಣ ಎಲ್ಲಿಂದ ಬರುತ್ತೆ, ಹೇಗೆ ಈ ಬ್ರೋಕರ್ಗಳು ಜಮಾ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ತಮಗೆಲ್ಲರಿಗೂ ಕಾಡಬಹುದು. ಸೊ ಇದಕ್ಕೆ ನಾನೀಗ ಸುದೀರ್ಘವಾಗಿ ಇನ್ನೂ ಹಲವಾರು ಮಾಹಿತಿನ ಹೇಳ್ತೀನಿ. ಸೊ ಪವರ್ ಆಫ್ ಅಟರ್ನಿಯಲ್ಲಿ ಸೈನ್ ಮಾಡ್ಕೊಂಡ ನಂತರ ಬ್ರೋಕರ್ಗಳು ಏನ್ ಮಾಡ್ತಾರೆ ಅಂದ್ರೆ, ಸಾಧಾರಣವಾಗಿ ಈ ಒಂದು ಶೇರ್ಗಳೇನಿದೆ ಆ ಶೇರ್ನ ಒಂದು ಮೌಲ್ಯ ಎಷ್ಟಿದೆಯೋ ಆ ಒಂದು ಮಾರ್ಜಿನ್ ಅಂತ ನಾವು ಕರಿತೀವಿ, ಆ ಹಣ, ಆ ಹಣವನ್ನ ಟ್ರೇಡರ್ಸ್ಗಳಿಗೆ ಕೊಡ್ತಾರೆ. ಸೊ ಟ್ರೇಡರ್ಸ್ಗಳಿಗೆ ಕೊಟ್ಬಿಟ್ಟು trading ಮಾಡಲಿಕ್ಕೆ ಅವರಿಗೆ ಒಂದು ಅವಕಾಶವನ್ನ ಕಲ್ಪಿಸ್ಕೊಡ್ಲಾಗತ್ತೆ. ಒಂದು ವೇಳೆ ಟ್ರೇಡರ್ಸ್ ಅವರು ಶಾರ್ಟ್ ಡ್ಯೂರೇಷನ್ ಅಲ್ಲಿ ಅವರಿಗೊಂದು ಸ್ಟ್ರಾಟಜಿನೆಲ್ಲ ಉಪಯೋಗಿಸ್ಕೊಂಡು ಹೆಚ್ಚು ಲಾಭ ಸಂಪಾದನೆ ಮಾಡುವಂತ ಅವಕಾಶಗಳು ಬಂತು ಅಂದಾಗ ಆ ಟ್ರೇಡರ್ಸ್ಗಳು ಏನ್ ಮಾಡ್ತಾರೆ, ಅವ್ರದ್ದು ಒಂದು ಮಾರ್ಜಿನ್ ಅನ್ನು ಹಾಕಿ ಆ trading ಅಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಆ trading ನಲ್ಲಿ ಅವರು ಯಶಸ್ವಿಯಾಗಿ ಪ್ರಾಫಿಟ್ ತಗೊಂಡ್ಬಂದ್ರು ಅಂತಂದ್ರೆ ಆ ಪ್ರಾಫಿಟಿನ ಒಂದು ಹಣದಲ್ಲಿ ಒಂದು ಭಾಗ ಕಮಿಷನ್ ಆಗಿ ಬ್ರೋಕರ್ ತಗೊಳುತ್ತೆ ತಗೊಳ್ತಾರೆ ಅನ್ನುವಂಥ ವಿಚಾರ. ಆ ಕಮಿಷನ್ ಭಾಗದಲ್ಲಿ ಒಂದಿಷ್ಟು ಶೇಕಡದಷ್ಟು ಅಂತೇಳಿ ಒಪ್ಪಂದದ ಮೇಲೆಗೆ ಈ ಇನ್ವೆಸ್ಟರ್ಸ್ಗಳಿಗೂ ಸಹ ತಿಂಗಳಿಗೆ ಒಂದು ಕಂತಿನ ರೀತಿಯಲ್ಲಿ ಹಣ ಬರುತ್ತೆ ಅನ್ನುವಂಥ ಒಂದು ವಿಷಯ. ಅದೇ ರೀತಿ ಇನ್ನೊಂದು ಏನು ಅಂದ್ರೆ, ಇದರಲ್ಲಿ ಸ್ವಾರಸ್ಯಕರವಾದಂತಹ ಸಂಗತಿ ಏನು ಅಂದ್ರೆ, ಒಂದು ವೇಳೆ ಈ ಒಂದು ಟ್ರೇಡರ್ ತನ್ನ ಒಂದು ಟ್ರೇಡ್ ಅಲ್ಲಿ ಹಣವನ್ನ ಕಳ್ಕೊಂಡ, ಲಾಸ್ ಮಾಡ್ಕೊಂಡ ಅಂದ್ರೆ ಏನಾಗುತ್ತೆ ಅಂತಂದ್ರೆ, ಈ ಹಿಂದೆ ನಾನು ಹೇಳ್ದಂಗೆ ಟ್ರೇಡರ್ ಆಲ್ರೆಡಿ ಒಂದು ಭಾಗವನ್ನ ಮಾರ್ಜಿನ್ ಆಗಿ ಕೊಟ್ಟಿರ್ತಾನೆ, ಒಂದು ಅಡ್ವಾನ್ಸ್ ಆಗಿ ನೀಡಿರ್ತಾನೆ ಈ ಬ್ರೋಕರೇಜ್ ಹೌಸಿಗೆ. ಆ ಅಡ್ವಾನ್ಸ್ ಏನಿದೆ ಅದನ್ನ ಈ ಬ್ರೋಕರೇಜ್ ಸಂಸ್ಥೆಗಳು ಮುರ್ಕೊಂಡು, ಆ ಮುರ್ಕೊಂಡಂತ ಅಡ್ವಾನ್ಸ್ ಏನಿದೆ ಆ ದುಡ್ಡನ್ನ ಒಂದು ಭಾಗವನ್ನ ತಗೊಂಡು ಈ ಎಸ್ ಎಲ್ ಬಿ ಎಂ ಅಲ್ಲಿ ಪ್ಲೆಡ್ಜ್ ಮಾಡಿದಂತಹ ಇನ್ವೆಸ್ಟರ್ಸ್ಗಳಿಗೆ ಆ ಒಂದು ಹಣವನ್ನ ತಿಂಗಳು ತಿಂಗಳು ಒಂದು ಕಂತಿನ ರೀತಿಯಲ್ಲಿ, ಒಂದು ಬಡ್ಡಿ ರೀತಿಯಲ್ಲಿ ಕೊಡಲಾಗುತ್ತೆ ಅನ್ನುವಂಥ ವಿಚಾರ.
ಇದು ಇನ್ನೊಂದು ಸ್ವಾರಸ್ಯಕರದ ಒಂದು ಸಂಗತಿ ಏನು ಅಂದ್ರೆ, ಈ ಎಸ್ ಎಲ್ ಬಿ ಎಂ ವಿಧಾನದಲ್ಲಿ ನೀವು ಶೇರ್ಗಳನ್ನ ಯಾರೋ ಒಬ್ಬ ಇನ್ವೆಸ್ಟರ್, ನಾನು ಹೇಳಿದ್ನಲ್ಲ ಎಕ್ಸ್ ವೈ ಝೆಡ್ ಅನ್ನೋರು, ಅವರು ಅದನ್ನ ಪ್ಲೆಡ್ಜ್ ಮಾಡಿದ್ರು ಸಹ ಈ ಕಾರ್ಪೊರೇಟ್ ಆಕ್ಷನ್ಸ್ ಅಂತ ಹೇಳಲ್ಪಡುವಂತ, ಅಂದ್ರೆ ಕಂಪನಿಗಳು ಕೆಲವು ಬಾರಿ ತುಂಬಾ ಲಾಭ ಮಾಡಿತು ಅಂದ್ರೆ ಡಿವಿಡೆಂಡ್ ಅನ್ನ ಕೊಡುತ್ತೆ ತಮ್ಮ ಶೇರ್ ಹೋಲ್ಡರ್ಸ್ಗೆ. ಆ ಒಂದು ಡಿವಿಡೆಂಡ್ ಸಹ ಈ ಇನ್ವೆಸ್ಟರ್ಗೆ ಬಂದು ಸೇರುತ್ತೆ. ಅದೇ ರೀತಿ ಒಂದು ವೇಳೆ ಅಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಯಿತು ಅಥವಾ ಬೋನಸ್ ಶೇರ್ಸ್ಗಳನ್ನು ಇಶ್ಯೂ ಮಾಡ್ತಾರೆ ಅಂದ್ರೂ ಸಹ ಅದರ ಒಡೆಯ ಯಾರು ಅಂತಂದ್ರೆ ಅದರ ಒಡೆಯ ಆ ಇನ್ವೆಸ್ಟರೇ ಆಗಿರ್ತಾರೆ ಹೊರತು ಈ P O A power of attorney ಮೂಲಕ ಕೊಟ್ಟಂತಹ ಒಪ್ಪಂದದ ಮೇರೆಗೆ ಮಾಡಿದಂತಹ ಬ್ರೋಕರ್ಗಳಾಗಿರೋದಿಲ್ಲ. ಬ್ರೋಕರ್ಗಳ ಕೆಲಸ ಏನು ಅದರಲ್ಲಿ ಅಂದ್ರೆ, ಸ್ಟಾಕ್ ಬ್ರೋಕರ್ಗಳ ಕೆಲಸ ಈ ಒಂದು ಸ್ಟಾಕ್ಸ್ನ ಅವರು ಏನ್ ಮಾಡ್ತಾರೆ, ಪ್ಲೆಡ್ಜ್ ಮಾಡಿ ಇನ್ವೆಸ್ಟರ್ ಇಂದ ಆ ಹಣವನ್ನು ಅವರು ರೇಸ್ ಮಾಡಿಬಿಟ್ಟು ಆ ರೇಸ್ ಮಾಡಿದಂತಹ ಹಣವನ್ನ ಒಂದು ಮಾರ್ಜಿನ ಮೂಲಕ ಆ ಒಂದು ಬ್ರೋಕರಿಗೆ ಕೊಡ್ತಾರೆ, ಬ್ರೋಕರ್ ಸಾರಿ ಟ್ರೇಡರ್ಸ್ಗೆ ಕೊಡ್ತಾರೆ. ಆ ಟ್ರೇಡರ್ಸ್ಗಳೇನ್ ಮಾಡ್ತಾರೆ, ಶೇರ್ trading ಮೂಲಕ ಲಾಭ ಗಳಿಸ್ಬಿಟ್ಟು ಪಡೆದಂತ ಲಾಭದಲ್ಲಿ ಒಂದು ಪೋರ್ಷನ್ ಅಷ್ಟು ಬ್ರೋಕರೇಜ್ ಆಗಿ ಕೊಡ್ತಾರೆ, ಮತ್ತೆ ಇನ್ನೊಂದು ಸ್ವಲ್ಪ ಭಾಗ ಸರ್ಕಾರಕ್ಕೆ ಟ್ಯಾಕ್ಸ್ ಆಗು ಕೊಡ್ತಾರೆ ಯಾರು ಟ್ರೇಡರ್ಸ್ಗಳು. ಅದೇ ರೀತಿ ಇನ್ನು ಬ್ರೋಕರೇಜ್ ಕಮಿಷನ್ ತಗೊಂಡಂತ ಹಣದಲ್ಲಿ ಒಂದಿಷ್ಟು ಭಾಗವನ್ನ ಆ ಕಮಿಷನ್ ಆಗಿ ತಗೊಂಡಂತ ಹಣದಲ್ಲಿ ಈ ಬ್ರೋಕರೇಜ್ ಸಂಸ್ಥೆಗಳೇನ್ ಮಾಡ್ತವೆ, ಈ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಯಾರು ಈ ಸ್ಟಾಕ್ಸ್ನ ಪ್ಲೆಡ್ಜ್ ಮಾಡಿದಾರೋ ಎಸ್ ಎಲ್ ಬಿ ಎಂ ವಿಧಾನದ ಮೂಲಕ stock lending and borrowing method ಅನ್ನುವಂಥ ಒಂದು ವಿಧಾನದಲ್ಲಿ ಕೊಟ್ಟಿರ್ತಾರಲ್ಲ, ಅವರಿಗೆ ಇದೊಂದು ಬಡ್ಡಿಯ ರೀತಿಯಲ್ಲಿ ಈ ಬ್ರೋಕರೇಜ್ ಹೌಸ್ಗಳು ಕೊಡುತ್ತೆ. ಇದು ಎಸ್ ಎಲ್ ಬಿ ಎಂನ ವಿಧಾನ. ಇದು ಯಾರು ಮಾಡ್ಬೋದು ಯಾರು ಮಾಡಬಾರ್ದು ಎಸ್ ಎಲ್ ಬಿ ಎಂ ವಿಧಾನ ಅಂದ್ರೆ, ನೀವು ದೀರ್ಘಾವಧಿಯಲ್ಲಿ ಹೂಡಿಕೆ ಮಾಡಬೇಕು ಅಂತ ಆಸೆ ಇದೆ, ಮತ್ತೆ ಯಾವುದೇ ರೀತಿಯಾಗಿ ಶಾರ್ಟ್ ಟರ್ಮ್ ಅಲ್ಲಿ ಲಾಭ ಗಳಿಸಿ ಅದನ್ನ ಬ್ರೋಕರೇಜ್ಗೆ ಕಮಿಷನ್ ಆಗಿ ನನಗೆ ಕೊಡಕ್ಕೆ ಇಷ್ಟ ಇಲ್ಲ, ಮತ್ತೆ ಸರ್ಕಾರಕ್ಕೆ ನನಗೆ ತೆರಿಗೆ ಕಟ್ಟುವಂತ ಒಂದು ಇಂಟ್ರೆಸ್ಟು ಇಲ್ಲ ಅನ್ನೋಂಥ ಬಹಳಷ್ಟು ಜನ ಇರಬಹುದು. ಆಮೇಲೆ ಇನ್ನೊಬ್ರಿಗೆ ಏನಾದ್ರೆ ಬಹಳ ಹೊರೆ ಆಗತ್ತೆ ಸರ್ಕಾರಕ್ಕೆ ತೆರಿಗೆ ಕಟ್ಟೋದು, ಇದನ್ನೆಲ್ಲ ಮಾರೋದಾದ್ರೆ ಅಸೆಟ್ಸ್ಗಳನ್ನ, ಮತ್ತೆ ಕಮಿಷನ್ ಅನ್ನು ಸಹ ಒಂದು ಬಲ್ಕ್ ಆಗಿ ಕೊಡ್ಬೇಕಾಗತ್ತೆ ಬ್ರೋಕರೇಜ್ ಹೌಸಿಗೆ ಅನ್ನೋರು ಸಾಧಾರಣವಾಗಿ ಏನ್ ಮಾಡ್ತಾರೆ, ಈ ತರ S L B M method ಅನ್ನ ಅಡಾಪ್ಟ್ ಮಾಡ್ತಾರೆ. ಅವರು ಸೇವಿಂಗ್ಸ್ ಮಾಡ್ಕೊಂತ ಹೋಗ್ತಾರೆ ಹಣವನ್ನ ಹಣವನ್ನ ಸೇವಿಂಗ್ಸ್ ನ ಒಂದು ಬ್ಯಾಂಕ್ ಅಲ್ಲಿ ಹೇಗೆ ಹಣವನ್ನ ಕೂಡಿಡ್ತಾರೋ ಅಥವಾ ಒಂದು ನಿಧಿಯಲ್ಲಿ ಹೇಗೆ ಇಡ್ತಾರೋ ಅದೇ ರೀತಿ ಶೇರ್ಗಳಲ್ಲಿ ಶೇರಿನ ಮೂಲಕ ಅವರು ಇನ್ವೆಸ್ಟ್ ಮಾಡ್ಕೊಂತ ಹೋಗ್ತಾರೆ ತಿಂಗಳು ತಿಂಗಳಿಗೆ ಕಂತಿನ ರೂಪದಲ್ಲಿ. ಒಂದು ನಿರ್ದಿಷ್ಟ ಮೊತ್ತ ಸೇರಿದಾಗ, ಅಂದ್ರೆ ನಿರ್ದಿಷ್ಟ ಕ್ವಾಂಟಿಟಿ ಅಷ್ಟು ಶೇರು ಸೇರದ ಮೇಲೆ ಆ ಒಂದು ಶೇರನ್ನ ಈ ಎಸ್ ಎಲ್ ಬಿ ಎಂ ಅಲ್ಲಿ ಸಹ ಯಾವ್ಯಾವ ಶೇರ್ಗಳನ್ನ ನೀವು ಲೆಂಡಿಂಗ್ ಮಾಡ್ಬೋದು ಅನ್ನುವಂತಹ ಆಪ್ಷನ್ಗಳು ಕೊಟ್ಟಿರ್ತಾರೆ ಬ್ರೋಕರೇಜ್ ಹೌಸಸ್. ಅದರ ಮುಖೇನ ಈ ಒಂದು ಶೇರ್ಸ್ಗಳನ್ನ ಬ್ರೋಕರೇಜ್ ಆ ಒಂದು ಆ್ಯಪ್ ಅಥವಾ ಆ ಒಂದು ಕಂಪನಿ ಏನಿದೆಯೋ ಆ ಕಂಪನಿಯ ಒಂದು ನಿರ್ದೇಶನದಂತೆ ಟರ್ಮ್ಸ್ ಅಂಡ್ ಕಂಡೀಷನ್ಗೆ ಅನ್ವಯವಾಗಿ ಈ ಒಂದು ಹೋಲ್ಡಿಂಗ್ಸ್ ಅವರ ಬಳಿಗಿರುವಂತಹ ಶೇರ್ಸ್ಗಳೇನಿದೆ ಅದನ್ನ ಲೆಂಡಿಂಗ್ ಮತ್ತೆ ಬಾರೋವಿಂಗಿಗೆ ಕೊಡೋದಕ್ಕೆ ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಇದು ಎಸ್ ಎಲ್ ಬಿ ಎಂಗೆ ಸಂಬಂಧಪಟ್ಟಂತ ವಿಚಾರ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಆಪ್ಷನ್ಸ್ trading ಬಗ್ಗೆ ಮಾತಾಡ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಆಪ್ಷನ್ trading, ಅದನ್ನು ಸಹ ನೀವು ನೋಡಿ. ಹಾಗೆ ತಪ್ಪದೆ ಈ ವಿಡಿಯೋ ನಿಮ್ಗೆ ಇಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ, ಮತ್ತೆ ಈ ಒಂದು ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T A Kannada YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ. ಮತ್ತು ಆಗಿಂದಾಗ ವಿಡಿಯೋ ನೋಡಿ ತಿಳ್ಕೊಳ್ಬೇಕು ಅಂತ ಅದಕ್ಕೆ ಆಸಕ್ತಿ ಇದ್ದಲ್ಲಿ ನೀವು ನೋಟಿಫಿಕೇಶನ್ ಅನ್ನು ಒತ್ತಿ ನಿಮಗೆ ಹೊಸ ವಿಡಿಯೋಸ್ಗಳು ಬರ್ತಾ ಇರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆದಂಥ ಆಪ್ಷನ್ trading ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.